ಸರ್, ಮನೆ ಮೇಲೆ ಒಂದು ಅರಮನೆ ನೋಡಿದಿರಾ ಸರ್? ನಿಮ್ಗೆ ಓಪನ್ ಮಾಡಿದ ತಕ್ಷಣ ಒಂದು ನೋಡ್ಬೋದು, ಒಂದು ಅದ್ಭುತವಾದ ಒಂದು ಟಿವಿ ಕ್ಯಾಬಿನೆಟ್, ಅದೇ ತರ ಒಂದು ಫಾಲ್ ಸೀಲಿಂಗ್ ನೋಡ್ಬೋದು, ದೇವ್ರ ಮನೆ, ಒಂದು ಲಿಫ್ಟ್ ಸಹ ಇದೆ ಸರ್. ಎಲ್ಲ ಮಾಡ್ಕೊಟ್ಟಿರೋದು ಒಂದು ಆರಾಧ್ಯ ಕನ್ಸ್ಟ್ರಕ್ಷನ್ ಕಡೆಯಿಂದ. ನೀವು ನೈಟ್ ಒಂದು ಡಿನ್ನರ್ ಪಾರ್ಟಿ ಇರ್ಬೋದು, ಏನಾದ್ರು ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ ಇರ್ಬೋದು, ಏನಾದ್ರು ಮಾಡ್ಕೊಳ್ಳೋಕೆ ತುಂಬಾ ಅದ್ಭುತವಾಗಿದೆ.
ನಾ ಅಂದ್ಕೊಂಡಿಲ್ಲ ಈ ಥರ ಮನೆ ಕಟ್ತೀವಿ ಅಂತ. ಈ ಕಟ್ಟಿದವರಿಗೂ ನಮ್ಗೆ ಹೆಲ್ಪ್ ಮಾಡಿದವರು ತುಂಬ ಖುಷಿ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಮಧು ಆರಾಧ್ಯ ಅಂತ, Aradhya construction and material supply ಇಂದ. ಒಂದು ಜಿಗಣಿ ಹತ್ರ ಒಂದು ಲೇಔಟ್ ಅಲ್ಲಿ ನಮ್ಮದೇ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಅಲ್ಲಿ ಒಂದು ಕಟ್ಟಿರೋ ಒಂದು ಸುಂದರವಾದ ಬಿಲ್ಡಿಂಗ್ ನ ನಾವು ತೋರಿಸ್ತಾ ಇದೀವಿ ಇವತ್ತು. ಬನ್ನಿ ವೀಕ್ಷಕರೇ, ಯಾವ ತರ ಇದೆ ಅಂತ ನೋಡೋಣ. ಸರ್, ಮೊದಲನೇದಾಗಿ ನೋಡೋದಾದ್ರೆ ಇದು ಒಂದು 30-40 ಡೈಮೆನ್ಷನ್ ಅಲ್ಲಿ ಒಂದು G+3 building ಇದು. ಮತ್ತೆ ಈ ಬಿಲ್ಡಿಂಗ್ ಅಲ್ಲಿ ನೋಡ್ಬೋದು ಸರ್ ನೀವು, ಪಾರ್ಕಿಂಗ್ ಒಂದು ಎರಡು ಕಾರು ಮತ್ತೆ ಒಂದು 4 ಬೈಕ್ ಪಾರ್ಕ್ ಮಾಡುವಷ್ಟು ಒಂದು ಪಾರ್ಕಿಂಗ್ ಮಾಡಿದ್ದೀವಿ. ಮತ್ತೆ ಒಂದು ವಿಂಡೋಸ್ಗೆ ಒಂದು ಸೇಫ್ಟಿ ಗ್ರಿಲ್ಸ್ ಕೊಟ್ಟಿದ್ದೀವಿ. ಮತ್ತೆ ಒಂದು UPVC Windows provide ಮಾಡಿದ್ದೀವಿ. ಮತ್ತೆ ಈ ಬಿಲ್ಡಿಂಗ್ ಅಲ್ಲಿ ಲಿಫ್ಟ್ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್. ಮತ್ತೆ ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ನಾವು ಒಂದು 1 BHK ಒಂದು ಮನೆನ ಮಾಡ್ಕೊಟ್ಟಿದ್ದೀವಿ. ಇದು ರೆಂಟ್ ಪರ್ಪಸ್. ನಾವು ಇದರಲ್ಲಿ ಫುಲ್ ಎಲ್ಲಾನು ಒಂದು ವಿಂಡೋ ಇರ್ಬೋದು, ಒಂದು ಡೋರ್ ಇರ್ಬೋದು, ಎಲ್ಲಾನು ನಾವು ಟೀಕ್ ವುಡ್ ಯೂಸ್ ಮಾಡಿದ್ದೀವಿ. ಮತ್ತೆ ಇದರಲ್ಲಿ ನಾವು ವಾಟರ್ ಮತ್ತೆ ಒಂದು ಟಾಯ್ಲೆಟ್ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್. ಸರ್, ಮೊದಲನೇದಾಗಿ ನೀವು ಸ್ಟೆಪ್ಸ್ ನ ನೋಡ್ಬೋದು. ಸ್ಟೆಪ್ಸ್ಗೆ ನಾವು ಬ್ಲಾಕ್ ಗ್ರಾನೈಟ್ ಮತ್ತೆ ಬ್ಲಾಕ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಮತ್ತೆ ಅದೇ ತರ ಒಂದು SS railings ನ ಸಹ ಯೂಸ್ ಮಾಡಿದ್ದೀವಿ ಸರ್. ಮತ್ತೆ ಸ್ಟೆಪ್ಸ್ ಅಲ್ಲಿ ನೋಡ್ಬೋದು ನೀವು, ಒಂದು ಆಟೋಮೆಟಿಕ್ ಲೈಟ್ಸ್ ನ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್. ಸರ್ ನೋಡ್ಬೋದು, ಇದು ಫಸ್ಟ್ ಫ್ಲೋರ್. ಫಸ್ಟ್ ಫ್ಲೋರ್ ಅಲ್ಲಿ ನಾವು ಒಂದು SS glass railings ನ ಕೊಟ್ಟಿದ್ದೀವಿ. ಅದೇ ತರ ಮೇಲ್ಗಡೆ ನೋಡ್ಬೋದು ನೀವು, ಒಂದು ವುಡನ್ ಫಿನಿಶಿಂಗ್, ಒಂದು ಫಾಲ್ ಸೀಲಿಂಗ್ ಕೊಟ್ಟಿದ್ದೀವಿ ಸರ್. ಒಂದು ಇದು ಸಹ ಒಂದು 4x7 ಒಂದು ಮೈನ್ ಡೋರ್ ನ ಕೊಟ್ಟಿದ್ದೀವಿ. ಇದು ಸಹ ಫಸ್ಟ್ ಫ್ಲೋರ್ ಅಲ್ಲಿ ಒಂದು ರೆಂಟೆಡ್ ಪರ್ಪಸ್ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡ್ಬೋದು ಸರ್ ನೀವು, ಒಂದು ಫಸ್ಟ್ ಫ್ಲೋರ್ ಅಲ್ಲಿ ಫ್ಲೋರಿಂಗ್ ಗೆ ಒಂದು ಗ್ರಾನೈಟ್ ನ ಯೂಸ್ ಮಾಡಿದ್ದೀವಿ. ಮತ್ತೆ ವಿಂಡೋಸ್ ಸಹ ನಾವು ಟೀಕ್ ವುಡ್ ನ ಯೂಸ್ ಮಾಡಿದ್ದೀವಿ ಸರ್. ಸರ್, ಇಲ್ಲಿ ನೋಡೋದಾದ್ರೆ ಒಂದು ಕಿಚನ್ ಗೆ ಅಂತ ಒಂದು ಓಪನ್ ಸ್ಪೇಸ್ ನ ಸಹ ಕೊಟ್ಟಿದ್ದೀವಿ ಸರ್. ಹಾಗೆ ನೋಡ್ಬೋದು, ಇಲ್ಲಿ ಒಂದು ವಾಶ್ ಬೇಸಿನ್ ಸಹ ಕೊಟ್ಟಿದ್ದೀವಿ, ಒಂದು ಮಿರರ್ ಸಹ ಪ್ರೊವೈಡ್ ಮಾಡಿದೀವಿ ಸರ್. ಹಾಗೆ ಅದೇ ತರ ಒಂದು ಕಿಚನ್ ನೋಡ್ಬೋದು, ಒಂದು ಅಕ್ರಾಲಿಕ್ ಗ್ರಾನೈಟ್ ನ ಯೂಸ್ ಮಾಡಿದ್ದೀವಿ. ಒಂದು ಲಾಫ್ಟ್ ಸಹ ನೋಡ್ಬೋದು ಮೇಲ್ಗಡೆ ಸರ್. ನಮ್ದೇ ಒಂದು ಇಂಟೀರಿಯರ್ ಸಹ ಪ್ರೊವೈಡ್ ಮಾಡ್ತೀವಿ. ನೋಡ್ಬೋದು, ಒಂದು 2 BHK house ಅಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್, ಇದರಲ್ಲೂ ಸಹ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ನ ಕೊಟ್ಟಿದ್ದೀವಿ. ಮತ್ತೆ ಒಂದು ವಾಶ್ರೂಮ್ ನ ಸಹ ಮಾಡ್ಕೊಟ್ಟಿದ್ದೀವಿ. ಮತ್ತೆ ಈ ಬಿಲ್ಡಿಂಗ್ ನ ನೋಡ್ಬೋದು ಸರ್ ನೀವು, ಒಂದು 10 ಜನನ ಕರ್ಕೊಬಂದು ತೋರಿಸಿದ್ರು ಇಲ್ಲಿ ಒಂದು ವಾಸ್ತು ಪ್ರಕಾರನೇ ಎಲ್ಲಾನು ಮಾಡಿದೀವಿ ಅಂತಾನೆ ಹೇಳ್ಬೋದು ಸರ್. ಮತ್ತೆ ಅದೇ ತರ ನೋಡ್ಬೋದು ನೀವು, ಇಲ್ಲಿ ಒಂದು ದೇವ್ರ ಮನೆ ಸಹ ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ಒಂದು ಪ್ರಭಾವಳಿ ಕೂಡ ಮಾಡ್ಕೊಟ್ಟಿದ್ದೀವಿ ಸರ್. ಒಂದು ಅದ್ರ ಪಕ್ಕದಲ್ಲೇ ಒಂದು ಟಿವಿ ಕ್ಯಾಬಿನೆಟ್ ಸಹ ಮಾಡ್ಕೊಟ್ಟಿದ್ದೀವಿ. ಅದೇ ತರ ಆವಾಗ್ಲೇ ನೋಡಿದ್ರಲ್ಲ, ಅದೇ ತರ ಇನ್ನೊಂದು ರೂಮ್ ಸಹ ಅಲ್ಲಿ ಕೊಟ್ಟಿದ್ದೀವಿ ಸರ್. ಅದರಲ್ಲೂ ಸಹ ಅದೇ ತರ ಒಂದು ವಾರ್ಡ್ರೋಬ್ ಮತ್ತೆ ಒಂದು ವಾಶ್ರೂಮ್ ಸಹ ಅದರಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸರ್. ಸರ್, ಇದೊಂದು ಸೆಕೆಂಡ್ ಫ್ಲೋರ್ ಅಲ್ಲಿ ಇರುವಂತದ್ದು ಒಂದು ಓನರ್ ಮನೆ ಅಂತ ಹೇಳ್ಬೋದು. ಒಂದು ಮನೆ ಮೇಲೆ ಒಂದು ಅರಮನೆ ಅಂತಾನೆ ಹೇಳ್ಬೋದು ಸರ್. ಒಂದು ಅರಮನೆ ಯಾವ ತರ ಇದೆ ಅಂತ ನೋಡ್ಬೋದು. ಒಂದು ಈ ತರ ಡೋರ್ ನೀವೆಲ್ಲ ನೋಡಿರ್ತೀರಾ, ನೋಡಿದ್ರೆ ನೋಡಿ ಒಂದು 10 by 8 ಒಂದು ಇಂಥ ದೊಡ್ಡ ಡೋರ್ನ ಒಂದು ಓನರ್ ನಮ್ಗೆ ಇದೇ ತರ ಬೇಕು ಅಂತ ಮಾಡಿಸ್ಕೊಂಡಿದ್ದಾರೆ sir. Full teak wood door sir ಇದು. ಎಷ್ಟಾಗ್ಬೋದು ಅಂತ ಯೋಚನೆ ಮಾಡಿ ಸರ್ ನೀವು. ಇದನ್ನು ಸಹ ನಾವು ಒಂದು ಕಮ್ಮಿ ಬಜೆಟ್ ಅಲ್ಲಿ ಮಾಡ್ಕೊಟ್ಟಿದ್ದೀವಿ ಓನರ್ಗೆ. ಬನ್ನಿ ಸರ್, ಒಳಗಡೆ ಯಾವ ತರ ಇದೆ ಅಂತ ನೋಡೋಣ ಸರ್. ಇಲ್ಲಿ ನೋಡ್ಬೋದು, ಒಂದು ಇಲ್ಲೂ ಸಹ ಒಂದು ಗ್ರಾನೈಟ್ ನ ಯೂಸ್ ಮಾಡಿದ್ದೀವಿ ಫ್ಲೋರಿಂಗ್. ಒಂದು ಫಾಲ್ ಸೀಲಿಂಗ್ ನೋಡ್ಬೋದು, ಒಂದು ವುಡ್ ಫಿನಿಶಿಂಗ್ ಅಲ್ಲಿ ಒಂದು ಎಷ್ಟು ಅದ್ಭುತವಾಗಿ ಬಂದಿದೆ ಅಂತಂದ್ರೆ ಎಲ್ಲೂ ಒಂದು ಸಹ ಜಾಗ ಕೂಡ ವೇಸ್ಟ್ ಮಾಡ್ದಿರ ಒಂದು ಅದ್ಭುತವಾಗಿ ಒಂದು ಫಾಲ್ ಸೀಲಿಂಗ್ ಮಾಡಿದೀವಿ. ಅದೇ ತರ ಒಂದು ಟಿವಿ ಕ್ಯಾಬಿನೆಟ್ ನೋಡ್ಬೋದು, ಒಂದು ಗ್ರ್ಯಾಂಡ್ ಲುಕ್ ಬಂದಿದೆ. ಅದೇ ತರ ನೋಡ್ಬೋದು ಸರ್, ಒಂದು ದೇವ್ರ ಮನೆ ಒಂದು ಅದ್ಭುತವಾಗಿದೆ ಸರ್ ದೇವ್ರ ಮನೆ. ಇದು ನೋಡ್ಬೋದು ನೀವು ಫುಲ್ ವುಡ್ ಅಲ್ಲಿ ಟೀಕ್ ವುಡ್ ಅಲ್ಲಿ ಮಾಡಿರೋ ದೇವ್ರ ಮನೆ ಸರ್ ಇದು. ನಾವು ಒಂದು ಕಿಚನ್ಗೆ ಒಂದು ಎಂಟ್ರೆನ್ಸ್ ನೋಡ್ಬೋದು, ಎಂಟ್ರೆನ್ಸ್ ಅಲ್ಲೇ ಒಂದು ಬುದ್ಧನ ಪ್ರತಿಮೆ ಸಹ ಹಾಕಿದ್ದೀವಿ, ಒಂದು ಲೈಟ್ ಸಹ ಪ್ರೊವೈಡ್ ಮಾಡಿದ್ದೀವಿ, ಅದು ಒಂದು ಅದ್ಭುತವಾಗಿ ಕಾಣಿಸ್ತಾ ಇದೆ. ಒಂದು ಕಿಚನ್ ನ ನೋಡ್ಬೋದು, ಒಂದು ಅಕ್ರಾಲಿಕ್ ಗ್ರಾನೈಟ್ ನ ಯೂಸ್ ಮಾಡಿ ಒಂದು ಲಾಫು ಮತ್ತೆ ಕೆಳಗಡೆ ಒಂದು ಸ್ಟೋರೇಜ್ ಗೆ ಸ್ಪೇಸ್ ಮಾಡ್ಕೊಟ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೀವಿ ಸರ್. ಸರ್, ಒಂದು ಓನರ್ ಹೌಸ್ ಅಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ನ ತೋರಿಸ್ತೀನಿ. ನಾವು ಒಂದು ಫ್ಯಾಮಿಲಿಗೆ ಯಾವ ತರ ಬೇಕು ಒಂದು ಸ್ವಲ್ಪ ಸಹ ವೇಸ್ಟ್ ಮಾಡ್ದಿರಾ ಒಂದು ಪೂರ್ತಿಯಾಗಿ ಮಾಡ್ಕೊಟ್ಟಿದ್ದೀವಿ ಸರ್. ಒಂದು ನೋಡ್ಬೋದು, ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ನ ಮಾಡ್ಕೊಟ್ಟಿದ್ದೀವಿ. ಅದೇ ತರ ಒಂದು ನಾವು ಒಂದು ಡ್ರೆಸ್ಸಿಂಗ್ ಟೇಬಲ್ ನ ಮಾಡ್ಕೊಟ್ಟಿದ್ದೀವಿ. ಅದೇ ತರ ಒಂದು ಅಟ್ಯಾಚ್ ಬಾತ್ರೂಮ್ ಸಹ ಇದೆ. ಈ ಬಾತ್ರೂಮ್ ಅಲ್ಲಿ ಎಲ್ಲ ನಾವು ಫಿಟ್ಟಿಂಗ್ಸ್ ಜಾಗ್ವಾರ್ಸ್ ಯೂಸ್ ಮಾಡಿದ್ದೀವಿ. ಈ ಓನರ್ ಹೌಸ್ ಅಲ್ಲಿ ನಾವು ಇದು ಒಂದು ಡೂಪ್ಲೆಕ್ಸ್ ಹೌಸ್, ಇದರಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಸಹ ಪ್ರೊವೈಡ್ ಮಾಡಿದ್ದೀವಿ ಸರ್. ಅದೇ ತರ ನೋಡ್ಬೋದು ನೀವು ಟೀಕ್ ವುಡ್ SS railings ನ ಮಾಡ್ಕೊಟ್ಟಿದ್ದೀವಿ ಸರ್. ಅದೇ ತರ ನೋಡ್ಬೋದು ಒಂದು ಸ್ಟೆಪ್ಸ್ಗೂ ಸಹ ಒಂದು ಗ್ರಾನೈಟ್ ನ ಯೂಸ್ ಮಾಡಿದ್ದೀವಿ ಸರ್. ಅದೇ ತರ ನೆಕ್ಸ್ಟ್ ಹೋಗ್ತಾ ನೀವು ನೋಡ್ಬೋದು ಈ ಡೂಪ್ಲೆಕ್ಸ್ ಹೌಸ್ ಅಲ್ಲಿ ಮೇಲ್ಗಡೆ ಒಂದು 2 ಬೆಡ್ರೂಮ್ಸ್ ನ ಪ್ರೊವೈಡ್ ಮಾಡಿದ್ದೀವಿ, ಮತ್ತೆ ಒಂದು ಬಾಲ್ಕನಿ ಸಹ ಇದೆ. ಬಾಲ್ಕನಿ ಯಾವ ತರ ಇದೆ ಅಂತ ನೋಡೋಣ ಬನ್ನಿ ಸರ್. ಒಂದು ಅದ್ಭುತವಾದ ಒಂದು ಲೈಟ್ ಸಹ ಕೊಟ್ಟಿದ್ದೀವಿ ಇಲ್ಲಿ. ಇಲ್ಲಿ ಒಂದು 2 BHK ಕೊಟ್ಟಿದ್ದೀವಿ ಸರ್. ಇಲ್ಲಿ 2 ಬೆಡ್ರೂಮ್ಸ್ ಇದಾವೆ. ಬೆಡ್ರೂಮ್ ಸಹ ತುಂಬಾ ಅದ್ಭುತವಾಗಿ ಬಂದಿದೆ. ಒಂದು ಅದೇ ತರ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಇರ್ಬೋದು, ಒಂದು ನಮ್ಗೆ ಒಂದು ಬೆಡ್ ಸೆಂಟ್ರಲ್ಲಿ ವಾಸ್ತು ಪ್ರಕಾರ ಒಂದು ಬೆಡ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಮತ್ತೆ ಒಂದು ವಿಂಡೋಸ್ ನೋಡ್ಬೋದು, ಎಲ್ಲ ನೀವು ಈ ಬಿಲ್ಡಿಂಗ್ ಅಲ್ಲಿ ಎಲ್ಲ ಟೀಕ್ ವುಡ್ ಸರ್ ನೋಡ್ಬೋದು. ಇದೇ ತರ ಪಕ್ಕದ ರೂಮ್ ಸಹ ಇದೆ. ಇಲ್ಲಿ ಒಂದು ಬಾಲ್ಕನಿ, ಒಂದು ಸಿಟ್ಟಿಂಗ್ ಏರಿಯಾ ಅಂತ ಹೇಳ್ಬೋದು. ಸಿಟ್ಟಿಂಗ್ ಏರಿಯಾ ನೀವು ನೋಡಿದ್ರೆ ಅದ್ಭುತವಾಗಿದೆ. ನೋಡಿ ವೀಕ್ಷಕರೇ, ಸಿಟ್ಟಿಂಗ್ ಏರಿಯಾ ಈ ತರ ಇದೆ. ನಾವು ನೋಡ್ಬೋದು ಇಲ್ಲಿ ಬರ್ತಾ ಇದ್ದಂಗೆ ಒಂದು ಸ್ಕೈಲೈಟ್ ನೋಡ್ಬೋದು ಯಾವ ತರ ಬರ್ತಾ ಇದೆ ಅಂದ್ಬಿಟ್ಟು. ಇಲ್ಲಿ ಲೈಟೇ ಬೇಕಾಗಿಲ್ಲ. ನೀವು ನೈಟ್ ಒಂದು ಡಿನ್ನರ್ ಪಾರ್ಟಿ ಇರ್ಬೋದು, ಏನಾದ್ರು ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ ಇರ್ಬೋದು, ಏನಾದ್ರು ಮಾಡ್ಕೊಳ್ಳೋಕೆ ತುಂಬಾ ಅದ್ಭುತವಾಗಿದೆ. ಒಂದು ಬಾಲ್ಕನಿ ಆದ್ಮೇಲೆ ಒಂದು ಟೆರೆಸ್ ಇದೆ. ಟೆರೆಸ್ ಅಲ್ಲಿ ನಿಮ್ಗೆ ಒಂದು ರೂಮ್ ನ ಪ್ರೊವೈಡ್ ಮಾಡಿದ್ದೀವಿ, ಒಂದು ಟ್ಯಾಂಕ್ ರೂಮು ಮತ್ತೆ ಒಂದು ಸ್ಪೇಷಿಯಸ್ ಆಗಿ ಒಂದು ಏರಿಯಾ ಸರ್. ಓಕೆ ಸರ್, ಈಗ ನಾವು ಟೆರೆಸಲ್ಲಿ ಬಂದಿದ್ದೀವಿ. ಒಂದು ಟ್ಯಾಂಕ್ಗೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ರೂಮ್ನ ಮಾಡ್ತಾರೆ. ನಾವು ಆದರೆ ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಒಂದು 10 by 10 ಒಂದು ದೊಡ್ಡ ರೂಮ್ನ ಮಾಡಿ ಅದನ್ನು ಸ್ಟೋರೇಜ್ಗೋಸ್ಕರ ಏನಾದರೂ ಯೂಸ್ ಮಾಡ್ಕೋಬೋದು. ಮತ್ತು ಅದೇ ಥರ ಒಂದು 2000 ಲೀಟ್ರು ಒಂದು ಟ್ಯಾಂಕ್ನ ಕೊಟ್ಟಿದ್ದೀವಿ ಸರ್, ವಾಟರ್ ಟ್ಯಾಂಕು. ಮತ್ತು ಅದೇ ಥರ ನೋಡ್ಬೋದು ನಿಮಗೆ ಇಲ್ಲಿ ಏನಾದರೂ ಬಟ್ಟೆ ವಾಶ್ ಮಾಡೋಕ್ಕೆ ಒಂದು ಇದನ್ನು ಒಂದು ಕಲ್ಲನ್ನು ಸಹ ಪ್ರೊವೈಡ್ ಮಾಡಿದ್ದೀವಿ. ಈ ಮನೆಗೆ ಒನ್ ಇಯರ್ 1 ಮಂತ್ನಲ್ಲಿ ಇದನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ ಸರ್. ಸರ್, ನಾವಿವಾಗ ಲಾಸ್ಟ್ 15 ಇಯರ್ಸಿಂದ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ನ ಸಪ್ಲೈ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವಿವಾಗ ಸ್ಯಾಂಡು, ಅಗ್ರಿಗೇಟ್ಸು ಮತ್ತು ಬ್ಲಾಕ್ಸು, ಬ್ರಿಕ್ಸ್ನ ಸಪ್ಲೈ ಮಾಡ್ತಾ ಇದ್ದೀವಿ. ನಾವು ನಮ್ಮದೇ ಆದ ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡ್ತೀವಿ ಮತ್ತು ಬೇರೆ ಅದರ್ ಕನ್ಸ್ಟ್ರಕ್ಷನ್ಗೂ ಸಹ ಪ್ರೊವೈಡ್ ಮಾಡ್ತೀವಿ ಸರ್. ಸರ್, ನಮ್ಮದು ಮೆಟೀರಿಯಲ್ ಸಪ್ಲೈ ಆಫೀಸ್ ಬಂದು ಗೊಟ್ಟಿಗೆರೆಯಲ್ಲಿದೆ. ನಿಮಗೆ ಮೆಟೀರಿಯಲ್ ನೋಡಬೇಕು, ಕ್ವಾಲಿಟಿ ನೋಡಬೇಕು ಅಂತಂದರೆ ನೀವು ಗೊಟ್ಟಿಗೆರೆಯಲ್ಲಿ ಬಂದು ನಮ್ಮ ಮೆಟೀರಿಯಲ್ ನೋಡಿ ನೀವು ಬೈ ಮಾಡ್ಬೋದು. ನಿಮಗೆ ನಮ್ಮದೇ ಆದ ಕನ್ಸ್ಟ್ರಕ್ಷನ್ ಬೇಕು ಅಂತಂದರೆ ನೀವು ಜಿಗಣಿ AP ಸರ್ಕಲಲ್ಲಿ ನಮ್ಮದು ICICI bank ಮೇಲ್ಗಡೆ ನಮ್ಮದು ಆಫೀಸ್ ಇದೆ. ನೀವು ಅಲ್ಲಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ಈ ವಿಡಿಯೋದಲ್ಲಿ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್. ಸರ್, ನಮ್ಮದು ಬೇಸಿಕ್ ಪ್ರೈಸ್ ಬಂದು ಒಂದು 1750ಯಿಂದ ಒಂದು 3000ವರೆಗೂ ನಮ್ಮದು ಪ್ಯಾಕೇಜಸ್ ಇದೆ. ನಿಮಗೆ ಒಂದು ಅದ್ಭುತವಾದ ಮನೆ ಬೇಕು ಅಂತಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸರ್.
ಸರ್, ಇದು ಮನೆ ಅಂತೂ ಅದ್ಭುತವಾಗಿ ಬಂದಿದೆ. ಆರಾಧ್ಯ ಕನ್ಸ್ಟ್ರಕ್ಷನ್ ನಮ್ಮ ಒಬ್ಬ ಬೇರೆಯವರಿಂದ ಪರಿಚಯ ಆಗಿರ್ತಕ್ಕಂಥದ್ದು. ಇವ್ರು ಆ್ಯಕ್ಚುಲಿ ಮೆಟೀರಿಯಲ್ ಸಪ್ಲೈ ಮಾಡ್ತಾರಂತ ಗೊತ್ತಿತ್ತು ನಮಗೆ. ಸೊ ಜೊತೆಗೆ ಕನ್ಸ್ಟ್ರಕ್ಷನು ಮಾಡಿಕೊಟ್ಟಿದ್ರು. ಸೊ ಅದರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ತುಂಬ ಅದ್ಭುತವಾಗಿ ಮನೆ ಬಂದಿದೆ. ಇದರಿಂದ ತುಂಬ ಖುಷಿಯಾಗಿದೆ ನಮಗೆ.
ನಾ ಅಂದ್ಕೊಂಡಿಲ್ಲ ಈ ಥರ ಮನೆ ಕಟ್ತೀವಿ ಅಂತ. ಈ ಕಟ್ಟಿಸಿದವರಿಗೂ ನಮ್ಗೆ ಹೆಲ್ಪ್ ಮಾಡಿದವರು ತುಂಬ ಖುಷಿ ಆಗುತ್ತೆ. ಯಾರಾದರೂ ಕಟ್ಟಿಸ್ಬೇಕು ಅಂದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕಟ್ಕೊಡ್ತಾರೆ.